ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ರೆಟ್ರೋ ವೀಕ್ ಮಾಡಿದ್ದಾರೆ. ಕವಿರತ್ನ ಕಾಳಿದಾಸನ ರೂಪದಲ್ಲಿ ಮಿಂಚಿದ ಹನುಮಂತನಿಗೆ ಶಾಕುಂತಲೆ ರೊಮ್ಯಾಂಟಿಕ್ ಆಗಿ ಕಚ್ಚುಗುಳಿ ಕೊಟ್ಟಿದ್ದಾಳೆ. ಶಾಕುಂತಲೆಗೆ ನೀನ್ ಯಾರ ನನಗೆ ಗೊತ್ತಿಲ್ಲ ಅಕ್ಕವ್ವ, ನನ್ನ ಬಿಟ್ಟು ಬಿಡು ಎಂದು ದೂರ ಹೋದ ಹನುಮನಿಗೆ ಶಾಕುಂತಲೆ ನೀನ್ ತಾಳಿ ಕಟ್ಟಿದ ಹೆಂಡತಿನ ಮರೆತೀಯ ಎಂದು ತಾಳಿ ತೋರಿಸ್ತಾಳೆ. ಆಗ ಹನುಮ ನಾನ್ ಯಾವಾಗ ಲಗ್ನ ಆಗಿನಿ ಅಂತಾನೆ. ನೀನಿಲ್ದೆ ನಾನು ಏನ್ ಮಾಡ್ಲಿ ಎಂದ ಶಾಕುಂತಲೆಗೆ ಹೋಗಿ ಎಲ್ಲರ ಸಾಯಿ ಎಂದು ಶಾಕುಂತಲೆಯಿಂದ ತಪ್ಪಿಸಿಕೊಂಡ ಹನುಮಂತು. ಬನ್ನಿ ಈ ವಾರದ ರೆಟ್ರೋ ವೀಕ್ ನಲ್ಲಿ ಕಾಳಿದಾಸನ ಲುಕ್ ನಲ್ಲಿರೋ ಹನುಮಂತು ಮಾಡಿದ್ದೇನು ಬನ್ನಿ ನೋಡೋಣ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಒಂದು ವಾರ ಹಾಜರಾಗಿ ಇನ್ನೊಂದು ವಾರಕ್ಕೆ ಗೈರಾಗ್ತಾ ಇರುವಂತಹ ಹನುಮಂತನಿಗೆ ಸಿಕ್ಕಿದ್ದು ಕವಿರತ್ನ ಕಾಳಿದಾಸನ ಗೆಟಪ್. ಎಸ್, ಕವಿರತ್ನ ಕಾಳಿದಾಸನ ರೂಪದಲ್ಲಿ ವೇದಿಕೆ ಹತ್ತಿದಂತ ಹನುಮಂತ ಲಮಾನಿಗೆ ಶಾಕುಂತಲೆ ವೇಷದಲ್ಲಿರುವಂತ ಚಂದನ ರೊಮ್ಯಾಂಟಿಕ್ ಆಗಿ ಕಚ್ಚುಗುಳಿಯನ್ನ ಕೊಟ್ಟಿದ್ದಾಳೆ. ಹನುಮಂತು ರೊಮ್ಯಾಂಟಿಕ್ ಕಚ್ಚುಗುಳಿಯನ್ನ ತಾಳಲಾರದೆ ಮತ್ತೆ ಶಾಕುಂತಲೆ ಕೊಡ್ತಾ ಇರುವಂತಹ ಆ ಶಾಕ್ನಿಂದ ಹನುಮಂತು ಹೆಂಗಾದ್ರೂ ಮಾಡಿ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಫಜೀತಿಗೆ ಒಳಗಾಗಿರೋದು ಮಾತ್ರ ಸಾಕಷ್ಟು ಮನರಂಜನೆಯನ್ನ ಕೊಡ್ತಾ ಇತ್ತು. ಸೊ ಹಾಗಾದ್ರೆ ಕವಿರತ್ನ ಕಾಳಿದಾಸ ಅವರ ಒಂದು ವೇಷದಲ್ಲಿರುವಂತಹ hanumantha lamani ವೇದಿಕೆ ಮೇಲೆ ಮಾಡಿದ್ದೇನು ನೋಡ್ತಾ ಹೋಗೋಣ. ಅಣ್ಣವರ ಹಾಡಿಗೆ ಸ್ಟೆಪ್ ಹಾಕುತ್ತಾ ಕುರಿ ಮೇಯಿಸ್ತಾ ಸ್ಟೇಜ್ ಮೇಲೆ ಬಂದಂತ hanumantha lamani. ನಿಮ್ಗೆಲ್ಲ ಗೊತ್ತಿರೋ ವಿಚಾರ, hanumantha lamani ಇವತ್ತು ಇಷ್ಟೆಲ್ಲ ರಿಯಾಲಿಟಿ ಶೋಗಳಾಗಿರ್ಬೋದು, ಮತ್ತೆ ಈ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಅದಲ್ದೇನೆ ಅವರು ಈ ಜೀ ಕನ್ನಡದಲ್ಲಿ ಪ್ರಸಾರ ಆಗಿದ್ದಂತಹ ಆ ಒಂದು ಸಂಗೀತ ಕಾರ್ಯಕ್ರಮ ಆಗಿರ್ಬೋದು. ಸೊ ಇದೆಲ್ಲದಕ್ಕಿಂತ ಪೂರ್ವದಲ್ಲಿ ಅವರು ಮೊದಲು ಕುರಿಗಾಹಿಯಾಗಿದ್ರು. ಸೊ ಇದೇ ರೀತಿಯಾಗಿ ಅವ್ರು ಏನಿವತ್ತು ಸ್ಟೇಜ್ ಮೇಲೆ ಬಂದ್ರಲ್ಲ, ಸೊ ಅದೇ ಲುಕ್ನಲ್ಲೇ ಅವರು ಇರ್ತಾ ಇದ್ರು. ಅವರ ದಿನಚರಿ ಮತ್ತೆ ಅವರ ಒಂದು ವೃತ್ತಿ ಅದೇ ಆಗಿತ್ತು. ಸೊ ಬ್ಯಾಕ್ ಟು ಅವರ ವರ್ಕ್ ಅನ್ನಂಗೆ ಅವರು ತಮ್ಮ ಒಂದು ಆ ಒಂದು ಕಾಸ್ಟ್ಯೂಮ್ನಲ್ಲಿ ಆ ಕುರಿಗಾಹಿ ಯಾವ ರೀತಿಯಾಗಿ ಇರ್ತಾರಲ್ಲ ಅಂತಂದ್ರೆ ತಾವು ಮುಂಚೆ ಎಲ್ಲ ಹೇಗಿರ್ತಿದ್ರಲ್ಲ, ಸೊ ಅದೇ ರೀತಿಯಾದಂಥ ಕಾಸ್ಟ್ಯೂಮ್ ಅನ್ನ ಹಾಕಿಕೊಂಡು ಹೆಗಲ ಮೇಲೆ ಕೋಲನ್ನ ಹಿಡ್ಕೊಂಡು ಅವರು ವೇದಿಕೆ ಮೇಲೆ ಬರ್ತಾರೆ. ಅಂದ್ರೆ ಕುರಿ ಮೇಯಿಸ್ತಾ ಇದ್ದೀನಿ ಅನ್ನೋ ಒಂದು ಒಂದು ಇದ್ರಲ್ಲೇನೆ ಅವರು ಬರ್ತಾರೆ. ಸೊ ಆಗ ಅಣ್ಣವರ ಒಂದು ಹಾಡು ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಈ ಹಾಡನ್ನ ಆ ಹಾಡಿಗೆ ಸ್ಟೆಪ್ ಹಾಕ್ತಾ hanumantha lamani ವೇದಿಕೆ ಮೇಲೆ ಬರ್ತಾರೆ. ಆಗ ಅನುಪಮ ಗೌಡ ಅವರು ಹನುಮಂತನ್ಗೆ ಕೇಳ್ತಾರೆ, ಏನಿವತ್ತು ಹಿಂಗ್ ಬಂದ್ಬಿಟ್ಟಿದಿರಲ್ಲ ಅಂತ ಕೇಳ್ತಾರೆ. ಆಗ hanumantha lamani ಹೇಳ್ತಾರೆ, ನಾನು ಹನುಮಂತ ಅಲ್ಲ, ನಾನು ಕವಿರತ್ನ ಕಾಳಿದಾಸ ಅಂತ ಹೇಳ್ತಾರೆ. ಸೊ ನಂತರ ಇನ್ನೊಂದು ಒಂದು ಸ್ಟೇಜ್ ನಲ್ಲಿ ಈ ಚಂದನ ಅವರು ಬರ್ತಾರೆ. ಅವರು ಶಾಕುಂತಲೆಯ ಒಂದು ವೇಷವನ್ನ ಧರಿಸಿ ಅವರು ಸ್ಟೇಜ್ ಮೇಲೆ ಬರ್ತಾರೆ. ಸೊ ಆ ಸಂದರ್ಭದಲ್ಲಿ ಅನುಪಮ ಗೌಡ ಅವರು ಈ ಹನುಮಂತ ಲಮಾನಿಗೆ ಕೇಳ್ತಾರೆ, ಅಲ್ಲಿ ಬರ್ತಾ ಇದಾರಲ್ಲ ಅವ್ರು ಯಾರು ಅಂತ ಕೇಳ್ತಾರೆ. ಸೊ ಆಗ hanumantha lamani ಕೊಟ್ಟಿರುವಂತ ಉತ್ತರ ಆ ವೇದಿಕೆ ಮೇಲೆ ಇದ್ದಂಥವರು ಮತ್ತೆ ಆ ಆ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರುವಂತವರು, ವೀಕ್ಷಕರು, ಗ್ಯಾಲರಿಯಲ್ಲಿ ಕೂತವರು ಎಲ್ಲರೂ ಬಿದ್ದು ಬಿದ್ದು ನಗ್ತಾರೆ. ಅದುವೇ ಅವರ ಅಕ್ಕವ್ವ ಅಂತ ಹೇಳ್ಬಿಡ್ತಾರೆ. ಯಾಕಂತಂದ್ರೆ ಕವಿರತ್ನ ಕಾಳಿದಾಸನ ಮಡದಿ ಶಾಕುಂತಲೆ, ಶಾಕುಂತಲೆನ ಅಕ್ಕವ್ವ ಅಂದ್ಬಿಡ್ತಾರಲ್ಲ, ಸೊ ಹೀಗಾಗಿ ಎಲ್ಲರೂ ಕೂಡ ಹನುಮಂತು ಕ್ಯಾರೆಕ್ಟರ್ನಲ್ಲಿ ಇಲ್ಲ, ಕ್ಯಾರೆಕ್ಟರ್ನಿಂದ ಹೊರಗೆ ಬಂದು ಹನುಮಂತು ಅಕ್ಕವ್ವ ಅಂತಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾರೆ. ಮುಂದುವರಿದು ಏನಾಗುತ್ತೆ ಅಂತಂದ್ರೆ, ಕವಿರತ್ನ ಕಾಳಿದಾಸನಿಗೆ ಹಳೆಯದೆಲ್ಲ ಮರ್ತು ಹೋಗ್ಬಿಟ್ಟಿದೆ, ಸ್ವಲ್ಪ ನೆನಪಿಸಿ ಎಂದು ಶಾಕುಂತಲೆಗೆ ಅನುಪಮ ಗೌಡ ಹೇಳ್ತಾರೆ. ಹೇಳ್ತಾ ಇದ್ದಂಗೆ ಶಾಕುಂತಲ ಹನುಮಂತನ ಮೈ ಸವರುತ್ತಾ ಪ್ರಿಯತಮ ಅಂತ ಹತ್ತಿರ ಹೋಗ್ತಾರೆ. ಗೊತ್ತು ನಿಮಗೆ, ಪ್ರಿಯತಮ ಈ ಹಾಡನ್ನ ಹಾಡ್ತಾ ಹನುಮಂತನ ಬಳಿ ಹೋಗ್ತಾರೆ. ಆಗ hanumantha lamani ಶಾಕುಂತಲೆಯನ್ನ ನೋಡ್ತಾ ಮತ್ತೆ ಅವರಿಂದ ದೂರ ಹೋಗ್ಬಿಡ್ತಾರೆ. ಮತ್ತೆ ಅವರು ಕೊಡ್ತಾ ಇರುವಂತ ಆ ರೊಮ್ಯಾಂಟಿಕ್ ಟಚ್ ಇದೆ ಅಲ್ಲ, ಸೊ ಹನುಮಂತನ್ಗೆ ಗಲಿಬಿಲಿ ಮಾಡ್ಬಿಡತ್ತೆ, ಏನ್ ಇವ್ರು ನನ್ನನ್ನು ಹಿಂಗೆಲ್ಲ ಮುಟ್ಟುತ್ತಾ ಇದಾರಲ್ಲ ಅಂತ ಹೇಳಿ. ಬಟ್ ಆ ಒಂದು ಅಂದ್ರೆ ಆ ಶಾಕುಂತಲೆ ದೇವಿಯಿಂದ ಅವರು ತಪ್ಪಿಸ್ಕೊಳ್ತಾ ಇರುವಂತ ಆ ರೀತಿ ಇತ್ತಲ್ಲ, ಸಖತ್ತಾಗೇ ಇತ್ತು ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ನಿಜವಾಗ್ಲೂ ನಾನ್ ನಿಮಗೆ ನೆನಪಿಲ್ವಾ ಅಂತ ಹೇಳಿ ಶಾಕುಂತಲ ಹನುಮಂತನನ್ನ ಕಾಲ್ ಹಿಡಿದು ಕೇಳ್ಕೊಳ್ತಾರೆ. ಅದರ ಅರ್ಥಾತ್ ಕವಿರತ್ನ ಕಾಳಿದಾಸ ಅವರ ಕಾಲ್ ಹಿಡಿದು ಕೇಳ್ಕೊಳ್ತಾಳೆ, ಬೇಡ್ಕೊಳ್ತಾಳೆ. ಆಗ hanumantha lamani ಶಾಕುಂತಲೆ ಹೇಳ್ತಾರೆ, ಕೈ ಮುಗಿದು ಕೇಳ್ಕೊಳ್ತಾರೆ, ಅದು ದೇವರಣೆಗೂ ನೀನ್ ಯಾರಂತ ನಂಗೆ ನೆನಪಿಲ್ವಾ ತಾಯಿ ಅಂತ ಹೇಳಿ ಹೇಳ್ತಾರೆ. ನನ್ನನ್ನ ನೀವು ವಿವಾಹ ಆಗಿದ್ದೀರಿ ಮರ್ತೋಯ್ತಾ ಅಂತ ಹೇಳಿ ತಾಳಿಯನ್ನ ತೋರಿಸ್ತಾರೆ ಶಾಕುಂತಲ. ಸೊ ಆಗ ಹನುಮಂತ ಕೊಟ್ಟಿರೋ ಉತ್ತರ ಏನಿತ್ತು ಅಂತಂದ್ರೆ, ಶಾಕುಂತಲೆ ಹೇಳ್ತಾರೆ, ಏನ್ ರಿಜಿಸ್ಟರ್ ಮ್ಯಾರೇಜಾ ಅಂತ ಕೇಳ್ತಾರೆ. ನಾನೀಗ ಏನ್ ಮಾಡ್ಲಿ ಅಂತ ಹೇಳಿ ಬೇಸರದಿಂದ ಶಾಕುಂತಲೆ ಕೇಳಿದ್ದಕ್ಕೆ ಆಗ ಸಾಯ್ ಹೋಗ ಎಲ್ಲರ ಅಂತ ಹೇಳಿ hanumantha lamani ಹೇಳ್ತಾರೆ. ಸೊ ಇದೆಲ್ಲವೂ ಕೂಡ ಹನುಮಂತ ವೇದಿಕೆ ಮೇಲೆ ಹೊಡಿತಾ ಇರುವಂತ ಪಂಚ್ ಡೈಲಾಗ್ಗಳಾಗಿತ್ತು. ಸೊ ಕವಿರತ್ನ ಕಾಳಿದಾಸ ಅವರ ಒಂದು ರೂಪದಲ್ಲಿರುವಂತಹ hanumantha lamani ಕವಿರತ್ನ ಕಾಳಿದಾಸ ಅವರ ಒಂದು ಕ್ಯಾರೆಕ್ಟರ್ನಲ್ಲಿ ಎಷ್ಟೆಲ್ಲ ಇನ್ವಾಲ್ವ್ಮೆಂಟ್ ತೋರಿಸ್ತಾರೆ ಮತ್ತೆ ಆ ಒಂದು ಕ್ಯಾರೆಕ್ಟರ್ಗೆ ಅವ್ರು ಎಷ್ಟು ಜೀವ ತುಂಬ್ತಾರೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಅದಕ್ಕೂ ಮುಂಚೆ ಶಾಕುಂತಲ ಹತ್ತಿರ ಬಂದಂಗೆಲ್ಲ ಇಲ್ಲಿ hanumantha lamani ಅವರಿಂದ ದೂರ ಸರಿತಿರೋದು ಯಾಕೆ ಅಂದ್ರೆ, ಶಾಕುಂತಲನ ಅವಾಯ್ಡ್ ಮಾಡ್ತಿರೋದು ಯಾಕೆ ಅಂತ ಕೇಳಿದ್ರೆ, ನೋಡಿ ಕವಿರತ್ನ ಕಾಳಿದಾಸ ಅವರ ಕ್ಯಾರೆಕ್ಟರ್ ಹಾಗೆ ಇರುತ್ತೆ ಅಂತಂದ್ರೆ ಯಾ ಅವ್ರಿಗೆ ಯಾರು ಕೂಡ ನೆನಪೇ ಇರೋದಿಲ್ಲ, ಏನಾಗಿರುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ಆ ಕ್ಯಾರೆಕ್ಟರ್ನ ಲೀಡ್ ಮಾಡ್ತಾ ಇರುವಂತ hanumantha lamani. ಸೊ ಹೀಗಾಗಿ ಈ ಶಾಕುಂತಲ ದೇವಿಯನ್ನು ಕೂಡ ಗೊತ್ತಿಲ್ಲ, ನನ್ಗೆ ಯಾರು ಕೂಡ ಗೊತ್ತಿಲ್ಲ. ಆಗ ಶಾಕುಂತಲೆ ಬಂದ್ಬಿಟ್ಟು ನೀ ನನ್ನನ್ನ ಮದುವೆ ಆಗಿದಿ ಅಂತ ಹೇಳಿ ತಾಳಿ ಎಲ್ಲ ತೋರಿಸಿದಾಗ ನಾನೇನ್ ಮದುವೆ ಆಗಿಲ್ಲ, ನಂದು ಲಗ್ನನ ಆಗಿಲ್ಲ ಅಂತ ಹೇಳಿ hanumantha lamani ಈ ರೀತಿಯಾಗಿ ಡೈಲಾಗ್ಗಳನ್ನ ಹೊಡಿತಿರ್ತಾರೆ. ಅಂತಂದ್ರೆ ಆ ಒಂದು ಕ್ಯಾರೆಕ್ಟರ್ ಆ ರೀತಿಯಾಗಿರುತ್ತೆ. ಸೊ ಹೀಗಾಗಿ ಆ ಕ್ಯಾರೆಕ್ಟರ್ನ hanumantha lamani ಈ ರೀತಿಯಾಗಿ ನಿಭಾಯಿಸಿದ್ದಾರೆ. ಬಟ್ ವೀಕ್ಷಕರಿಗೆ ಏನ್ ಕನ್ಫ್ಯೂಷನ್ ಆಗುತ್ತೆ ಅಂತಂದ್ರೆ, ಹನುಮಂತ ಕವಿರತ್ನ ಕಾಳಿದಾಸ್ ಅವರ ಗೆಟಪ್ ಅಲ್ಲಿ ಇದ್ದಾರಾ ಅಥವಾ ಇದು ಹನುಮಂತನೇ ಮಾತಾಡ್ತಿರೋ ಮಾತಾ ಅನ್ನೋಷ್ಟು hanumantha lamani ಆ ಒಂದು ಕ್ಯಾರೆಕ್ಟರ್ನ ಲೀಡ್ ಮಾಡ್ತಿದ್ದಾರೆ. ಅಂತಂದ್ರೆ ಹನುಮಂತನಾಗಿಯೂ ಕೂಡ ತೋರಿಸ್ಕೊಳ್ತಿದ್ದಾರೆ. ಕವಿರತ್ನ ಕಾಳಿದಾಸ ಅವರ ಒಂದು ಕ್ಯಾರೆಕ್ಟರ್ನು ಕೂಡ ಲೀಡ್ ಮಾಡ್ತಿದ್ದಾರೆ. ಸೊ ಇದುವೇ ಹನುಮಂತನ ವಿಶೇಷ ಅಂದ್ರೂ ಕೂಡ ತಪ್ಪಿಲ್ಲ. ಸೊ ಹೀಗಾಗಿ ನೋಡ್ತಾ ಇರುವಂತ ವೀಕ್ಷಕರು ಹನುಮಂತನ ಈ ಡೈಲಾಗ್ಗಳು ಮತ್ತೆ ಹನುಮಂತನ ಈ ಒಂದು ಆಕ್ಟಿಂಗ್ ಆಗಿರ್ಬೋದು ಮತ್ತೆ ಅವರ ಆಟ ಆಗಿರ್ಬೋದು, ಸೊ ಇದೆಲ್ಲದಕ್ಕೂ ಕೂಡ ವೀಕ್ಷಕರು ಬಿದ್ದು ಬಿದ್ದು ನಗ್ತಾರೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಅಷ್ಟೊಂದು ಸಂಭ್ರಮ, ಅಷ್ಟೊಂದು ಖುಷಿ ಹನುಮಂತನ ಈ ನಟನೆ ಆಗಿರ್ಬೋದು, ಈ ಆಟಗಳನ್ನ ನೋಡ್ಲಿಕ್ಕೆ ವೀಕ್ಷಕರಿಗೆ. ಸೊ ಹೀಗಾಗಿ ಈ ಕವಿರತ್ನ ಕಾಳಿದಾಸ ಈ ಗೆಟಪ್ ನಲ್ಲಿ ಹನುಮಂತ ಇನ್ನು ಏನೇನ್ ಮಾಡಿದ್ರು ನೋಡ್ತಾ ಹೋಗೋಣ ಬನ್ನಿ. ಇನ್ನೊಂದು ಕಡೆಗೆ ಕವಿರತ್ನ ಕಾಳಿದಾಸ ಅವರಿಗೆ ಶಾಕುಂತಲೆ ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ತಾಳಿ ಕಟ್ಟಿರೋ ಹೆಂಡತಿ ಅನ್ನೋದು ಕೂಡ ನೆನಪು ಹಾರೋಗ್ಬಿಟ್ಟಿದ್ದಾರೆ ಅಂತಂದಾಗ ಇಲ್ಲಿ ಶಾಕುಂತಲೆ ಇಲ್ಲಿ ಕವಿರತ್ನ ಕಾಳಿದಾಸ ಅವರನ್ನ ಕನ್ವಿನ್ಸ್ ಮಾಡ್ಬೇಕಾಗಿರತ್ತೆ. ನಾನೇ ನಿಮ್ಮ ಹೆಂಡತಿ, ನಾನೇ ನಿಮ್ಮ ಮಡದಿ, ನಾನೇ ನಿಮ್ಮ ಧರ್ಮ ಪತ್ನಿ ಅಂತ ಹೇಳಿ ಒಪ್ಪಿಸ್ಬೇಕಾಗಿರುತ್ತೆ. ಬಟ್ ಅದು ತುಂಬಾ ಕಷ್ಟದ ಕೆಲಸ ಆಗಿರುತ್ತೆ ಶಾಕುಂತಲೆಗೆ. ಸೊ ಆ ಒಂದು ಸೀನನ್ನ ಇಲ್ಲಿ ವೇದಿಕೆ ಮೇಲೆ ರೀಕ್ರಿಯೇಟ್ ಮಾಡಿದ್ದಾರೆ. ಬಟ್ ವಿತ್ ಕಾಮಿಡಿ ಆಗಿರೋ ಕಾರಣಕ್ಕಾಗಿ ಸೊ ಆ ಒಂದು ಝಲಕ್ ಹೇಗಿರುತ್ತೆ ಅನ್ನೋದನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಆಗ ವೇದಿಕೆ ಮೇಲೆ hanumantha lamani ಕವಿರತ್ನ ಕಾಳಿದಾಸ ಅವರ ಒಂದು ಕ್ಯಾರೆಕ್ಟರ್ಗೆ ಎಷ್ಟರ ಮಟ್ಟಿಗೆ ಜೀವ ತುಂಬಿದ್ರು ಅನ್ನೋದು ಗೊತ್ತಾಗತ್ತೆ. ಬಟ್ ಏನಂತಂದ್ರೆ hanumantha lamani ಅವರು ಆ ಒಂದು ಕ್ಯಾರೆಕ್ಟರ್ನ ಲೀಡ್ ಮಾಡ್ತಾರೆ, ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಬಟ್ ಶಾಕುಂತಲೆಗೆ ಅವ್ರು ಅಷ್ಟು ಪಂಚ್ ಡೈಲಾಗ್ ಹೊಡಿತಾ ಇದ್ರಲ್ಲ, because ಏನಂತಂತಂದ್ರೆ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಆಗಿರೋ ಕಾರಣಕ್ಕಾಗಿ ಹೇಗಾದ್ರೂ ಮಾಡಿ ಹೆಣ್ಣು ಮಕ್ಕಳನ್ನ ಡಾಮಿನೇಟ್ ಮಾಡಬೇಕು, ಅವ್ರನ್ನ ಸೋಲಿಸ್ಬೇಕು, ನಾವು ಗೆಲ್ಲಬೇಕು ಅನ್ನೋಂಥದ್ದು. ಮತ್ತೆ ಸ್ಟೇಜ್ ಮೇಲೆ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಈ ರೀತಿಯಾದಂಥ ಪಂಚ್ ಡೈಲಾಗ್ಗಳನ್ನ ಕೊಟ್ರೆ ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ. ಅದರ ಜೊತೆಗೆ ಇಲ್ಲಿ ಮಹಿಳಾ ಮಣಿಗಳಿಗೆ ನೆಕ್ಸ್ಟ್ ಏನ್ ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗಂಗಿಲ್ಲ. ಸೊ ಹಾಗೆ ಆ ಕಡೆಯಿಂದನೂ ಅಷ್ಟೇ ಅಲ್ಲಿ ಮಹಿಳಾ ಮಣಿಗಳು ಕೂಡ ಅಷ್ಟೇ ಮಾಡ್ತಾರೆ ಹುಡುಗರಿಗೆ. ಇವರು ನೆಕ್ಸ್ಟ್ ಏನು ಕೂಡ ಮಾತಾಡಬಾರ್ದು, ಇವರು ನರ್ವಸ್ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅವರು ಕೂಡ ಇದೇ ರೀತಿ ತಿರುಗೇಟನ್ನ ಕೊಡ್ತಿರ್ತಾರೆ, ಪಂಚ್ ಡೈಲಾಗ್ಗಳನ್ನ ಹೊಡಿತಾ ಇರ್ತಾರೆ. ಮತ್ತೆ ಆಟದಲ್ಲೂ ಕೂಡ ನಾನಾ ನೀನಾ ಅಂತಾನೂ ಕೂಡ ಕಸರತ್ತನ್ನ ತೋರಿಸ್ತಿರ್ತಾರೆ. ಅದೆಲ್ಲವೂ ಕೂಡ ಗಮನಿಸ್ತಾ ಇರ್ತಾರೆ. Because of ಈ ಕಾರ್ಯಕ್ರಮದ ಹೆಸರೇ ಬಾಯ್ಸ್ ವರ್ಸಸ್ ಗರ್ಲ್ಸ್, ನಾನಾ ನೀನಾ ಅಂತ ಹೇಳಿ ಹೆಣ್ಣು ಗಂಡು ಸವಾಲಿಗೆ ನಿಂತಿರುವಂತ ಕಾರ್ಯಕ್ರಮ ಇದಾಗಿದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಈ ವಾರ ಅಪರೂಪದ ಅತಿಥಿಯಾಗಿರುವಂತಹ hanumantha lamani ಕಾಣಿಸ್ಕೊಂಡಿದ್ದಾರೆ. ಸೊ ಅದರಲ್ಲೂ ಕವಿರತ್ನ ಕಾಳಿದಾಸ ಅವರ ಒಂದು ಗೆಟಪ್, ಆ ಒಂದು ಲುಕ್ ನಲ್ಲಿದ್ದಾರೆ. ಸೊ ನೋಡೋಣ ಶಾಕುಂತಲೆ ಜೊತೆ ಎಷ್ಟೊಂದು ಕೋಪರೇಟ್ ಮಾಡ್ತಾರೆ ಮತ್ತೆ ಅವರ ನಟನೆ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ನೀವು ನೋಡಿದಿರಿ ಹಲವು ಒಂದು ಎಪಿಸೋಡ್ಗಳಲ್ಲಿ bigg boss ಮನೆಯಲ್ಲಿದ್ದಾಗ ಹನುಮಂತ ಲಮಾನಿಗೆ ಏನಾದ್ರೂ ಒಂದು ಕ್ಯಾರೆಕ್ಟರ್ನ ಕೊಟ್ಟಾಗ ಅವರು ಲೀಡ್ ಮಾಡಿರೋ ರೀತಿ, ಆ ಒಂದು ರೆಸ್ಟೋರೆಂಟ್ ಎಪಿಸೋಡ್ನಲ್ಲೂ ಸಹಿತ ಎಲ್ಲರೂ ಕೂಡ ಕ್ಯಾರೆಕ್ಟರ್ನಲ್ಲಿ ಇನ್ವಾಲ್ವ್ ಆದ್ರೆ ಹನುಮಂತ ಲಮಾನಿದೆ ಬೇರೆದ್ದೇ ಆಗಿರ್ತಿತ್ತು. ಬಟ್ ಆದ್ರೂ ಕೂಡ ಹನುಮಂತನಿಂದ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅಂತೂ ಸಿಗ್ತಾ ಇತ್ತು. ಸೊ ಹೀಗಾಗಿ ಈ ಒಂದು ಪಾತ್ರಕ್ಕೆ ಹನುಮಂತು ಇನ್ನೆಷ್ಟರ ಮಟ್ಟಿಗೆ ಅವರು ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾರೆ ಅದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಮತ್ತೆ ಶಾಕುಂತಲೆ ರೂಪದಲ್ಲಿರುವಂತ ಚಂದನಾಳನ್ನ ಎಷ್ಟರ ಮಟ್ಟಿಗೆ ಗೋಳೈಕೊಂತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇದು ಹನುಮಂತ lamani ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಈ ವಾರ ಕಾಣಿಸಿಕೊಂಡಿದ್ದು ಅಲ್ಲದೆ ಒಂದೊಳ್ಳೆ ಅದ್ಭುತವಾದಂತ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ವೇದಿಕೆ ಕೂಡ ಸಜ್ಜಾಗಿದೆ. ಸೊ ಆ ಒಂದು ಪ್ರೋಮೋ ತುಣುಕನ್ನ ಈಗ ಕಲರ್ಸ್ ಕನ್ನಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿತ್ತು. ಸೊ ಆ ಒಂದು ಪ್ರೋಮೋ ಅಪ್ಡೇಟ್ಸ್ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಹನುಮಂತ ಲಮಾಣಿಯ ಕುರಿತಾದಂತ ಮತ್ತೊಂದು ಏನಾದ್ರೂ ಅಪ್ಡೇಟ್ಸ್ ಸಿಕ್ಕರು ಕೂಡ ನಾನು ಅದನ್ನ ಮಿಸ್ ಮಾಡದೆ ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.